ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಸೋಮವಾರ. ನಾನು ನಿನ್ನ ಮಧ್ಯಾಹ್ನದ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಏನೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಕಂಪ್ಲೀಟಾಗಿ ತೋರಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಇನ್ನು ಫಸ್ಟ್ ಕ್ರೈಯಿಂದ ಬೇಬಿ ಬಾಟಲ್ ತರಿಸಿದೆ. ಈ ಬಾಟಲ್ದು ಅಂದರೆ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಅಂದರೆ ಇದನ್ನು ವಾಟರ್ ಬಾಟ್ಲಿಗೆ ಬೇಬಿಗೋಸ್ಕರ ತರಿಸಿರೋದು. ಇದರಲ್ಲಿ ಮೊದಲಿನ ಥರ ಬರೋ ಬಾಟ್ಲು ಥರ ಲೀಕ್ ಆಗಲ್ಲ, 3 in 1 purpose ಅಂತ ಹೇಳಿದರು. ಅಂದರೆ ಇದರಲ್ಲಿ ಜ್ಯೂಸ್ ಕೂಡ ಕುಡಿಸ್ಬೋದು, ನೀರು ಕೂಡ ಕುಡಿಸ್ಬೋದು, ಲೀಕ್ ಆಗುತ್ತೆ ಅನ್ನೋ ಒಂದು ಇದಿಲ್ಲ, ಭಯ ಇರಲ್ಲ. ಹಾಗೆ ಇದನ್ನು ವಾಷಿಂಗ್ ಅಷ್ಟೇ ಕ್ಲೀನಾಗಿರುತ್ತೆ, ಪ್ಲಾಸ್ಟಿಕ್ ಅಲ್ಲ ಇದು. ಬೇಬಿಗೆ ಸಿಪ್ ಬೈ ಸಿಪ್ ಬರುತ್ತೆ, ಲೀಕ್ ಆಗಲ್ಲ. ಮಗು ಹಿಡ್ಕೊಂಡಾಗ ಬಟ್ಟೆ ಮೇಲೆಲ್ಲ ಚಲ್ಕೊಳ್ಳುತ್ತೆ ಅನ್ನೋ ಒಂದು ಭಯ ಇರಲ್ಲ. ಇನ್ನು ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ತರಕಾರಿ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ಅರ್ಧ ಕಪ್ ತೊಗರಿಬೇಳೆನ ತೊಗೊಂಡಿದ್ದೀನಿ. ತೊಗೊಂಡು ಅದನ್ನು ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಮೂಲಂಗಿನ ಸಿಪ್ಪೆ ತೆಗೆದು ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ, ಬಾದಾಮಿ ಟೊಮೊಟೊನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ 3 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನನಗೆ ಮಸಾಲೆಗೆ 2 ಟೊಮೊಟೊನ ಬೇಯಕ್ಕೆ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ವಿಷಲ್ ತೊಗೊಂಡ್ರೆ ಸಾಕು, ಬೇಗನೆ ಬೆಂದೋಗುತ್ತೆ. ಇನ್ನು ಪಕ್ಕದಲ್ಲಿ ನುಗ್ಗೆಕಾಯಿನ ಸಿಪ್ಪೆ ತೆಗೆದು ಅದನ್ನು ಕೂಡ ತೊಳೆದಿಟ್ಕೊಂಡಿದ್ದೀನಿ. ಈಗ ಅದನ್ನು ಕೂಡ ಬೇಯಿಸೋಕ್ಕೆ ಇಡ್ತಾಯಿದ್ದೀನಿ. ಒಂದು 3-4 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ಆಮೇಲೆ ಮತ್ತೆ ಸಾಂಬಾರಲ್ಲಿ ಒಗ್ಗರಣೆ ಮಾಡಿದ ಮೇಲೆ ಬೇಯಿಸೋದ್ರಿಂದ ತುಂಬ ಬೆಂದರೆ ತುಂಬ ಬೇಗ ಮಿಕ್ಸ್ ಆದಂಗೆ ಆಗುತ್ತೆ, ಕಲಿಸ್ಕೊಂಡು ಹೋದಂಗೆ ಆಗುತ್ತೆ, ಚೆನ್ನಾಗಿರಲ್ಲ. ಸೊ ಒಂದು 2-3 ನಿಮಿಷ ಎಲ್ಲದನ್ನು 75% ಅಷ್ಟು ಬೆಂದರೆ ಸಾಕು. ಈಗ ಇದನ್ನು ಕೂಡ ಬೆಂದಿದೆ, ನೋಡ್ತಾ ಇರ್ಬೋದು. ನಾನು ಎರಡಕ್ಕೂ ಉಪ್ಪು ಹಾಕಿಲ್ಲ, ಹಾಗೆ ಬೇಯಿಸ್ಕೊಂಡಿದ್ದೀನಿ. ಇನ್ನು ಈಗ ಪಕ್ಕದಲ್ಲಿ ಪ್ರೆಷರ್ ಹೋಗಿದೆ ಕುಕ್ಕರ್ದು, ಈಗ ಓಪನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಆಲ್ರೆಡಿ ಇದೇ ಬೆಂದಂಗೆ ಆಗಿದೆ. ಒಂದೇ ಒಂದು ವಿಷಲ್ ತೊಗೊಂಡಿರೋದಷ್ಟೇ. ಈಗ ಟೊಮೊಟೊನ ಸಪ್ರೇಟ್ ಮಾಡಿಕೊಂಡು ನಾನು ರುಬ್ಬಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. 2 ಟೊಮೊಟೊನ ರುಬ್ಬಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜು ಕಪ್ಪಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಮೀಡಿಯಮ್ ಸೈಜಿಂದು ಉದ್ದುದ್ದ ಈರುಳ್ಳಿನ ಕೂಡ ತಗೊಂಡಿದ್ದೆ, ಅದನ್ನು ಕೂಡ ತೊಳೆದು ಇಲ್ಲಿ ದಪ್ಪ ದಪ್ಪಗೆ ಹೆಚ್ಕೊಂಡು ರುಬ್ಕೊಂಬರೋಣ. ಸ್ವಲ್ಪ ನೀರು ಹಾಕಿ, ಇಷ್ಟೇ ನಾನು ಹುಳಿ ಸಾಂಬಾರಿಗೆ ಇನ್ನೇನು ಹಾಕಲ್ಲ. ಈಗ ಇದಕ್ಕೆ ಸ್ವಲ್ಪ ಹುಳಿ ಸಾಂಬಾರು ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಸಾಂಬಾರು ಪೌಡ್ರು ಮನೇಲೇ ಮಾಡಿರೋ ಸಾಂಬಾರು ಪೌಡ್ರನ್ನ 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕಿ ಈಗ ರುಬ್ಕೊಬರೋಣ. ಈಗ ನಾನು ಇಲ್ಲೇನು ತರಕಾರಿ ಬೇಯಿಸಿದ್ನೋ ಅದನ್ನು ಅದಕ್ಕೆ ಕುದಿಯೋಕೆ ಇಟ್ಬಿಟ್ಟು ಈಗ ಕುದಿಸ್ತಾ ಇದೆ ನೋಡಿ, ನೋಡ್ತಾ ಇರ್ಬೋದು. ಈ ಕುದಿಯೋದಕ್ಕೇ ನಾನು ರುಬ್ಬಿ ಇದಕ್ಕೇ ಹಾಕ್ತಾಯಿದ್ದೀನಿ.
ಇದೊಂದು 2 ನಿಮಿಷ ಕುದಿಯೋಷ್ಟೊತ್ತಿಗೆ ಪಕ್ಕದಲ್ಲಿ ಒಗ್ಗರಣೆ ಮಾಡ್ಕೊಬರೋಣ. ನೋಡ್ತಾ ಇರ್ಬೋದು, ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ. ನನ್ನ ರೆಸಿಪಿ ಎಲ್ಲ ಆಲ್ಮೋಸ್ಟ್ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗೇ ಇರುತ್ತೆ. ಈಗ ಪಕ್ಕದಲ್ಲಿ ಬಾಣಲಿ ಒಗ್ಗರಣೆಗೆ ಇಟ್ಟಿದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಅದಕ್ಕೆ ಇದೊಂದು 2-3 ನಿಮಿಷ ಆದ ತಕ್ಷಣ ಸಾಂಬಾರಿಗೆ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿನ್ನು ಬೇರೆ ಏನೂ ಮಸಾಲೆಗೆ ರುಬ್ಬಲ್ಲ. ಇದು 3 ಟೊಮೊಟೊ ಕಾಯಿ, ಈರುಳ್ಳಿನ ಹಾಕ್ಬಿಟ್ಟು ಸಾಂಬಾರು ಪುಡಿನ ಹಾಕ್ಬಿಟ್ಟು ಮಾಡ್ತೀನಿ ಹುಳಿ ಸಾಂಬಾರನ್ನ. ಈಗ ಹುಳಿ ಸಾಂಬಾರು ರೆಡಿ ಇದೆ, ಪೂರ್ತಿ ಕುದೀತಾ ಇದೆ. ಈಗ ಒಗ್ಗರಣೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ನಿಮಿಷ ಆದ ತಕ್ಷಣ ಈಗ ಏನು ನಾವು ನುಗ್ಗೆಕಾಯಿನ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಮಸಾಲೆನೂ ಕೂಡ ಮಿಕ್ಸ್ ಆಗಿದೆ. ಈಗ ಕಂಪ್ಲೀಟಾಗಿ ಆಗೋಕ್ಕೆ ಆಗಿದೆ. ನೋಡ್ತಾ ಇರ್ಬೋದು, ಗಮ್ ಅಂತ ಇದೆ ಮನೇಲಿ ಸ್ಮೆಲ್ಲು. ಈಗ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನು ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನುಗ್ಗೆಕಾಯಿ ಹಾಕೋಕ್ಕಿಂತ ಮುಂಚೆ ಈಗ ನಾನು ನುಗ್ಗೆಕಾಯಿನ ಸೇರಿಸ್ಕೊತೀನಿ ನೀರು ಸಮೇತ. ಈಗ ಒಂದು 2-3 ನಿಮಿಷ ಸಾಕು. 2-3 ನಿಮಿಷ ಬೆಂದ ತಕ್ಷಣ ಈಗ ಈ ಕಡೆ ಕೆಳಗಡೆ ಇಳಿಸ್ಬಿಡ್ತೀನಿ. ಇನ್ನು ಪಕ್ಕದಲ್ಲಿ ಹಾಗೆಯೇ ಸೊಪ್ಪಿನ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೀಲಿ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಕಡಲೆಬೇಳೆ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಒಣಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೇ ಹಾಕ್ತಾಯಿದ್ದೀನಿ, ನಾನು ಕಟ್ ಮಾಡಿ ಇಟ್ಕೊಂಡಿಲ್ಲ, ಅದನ್ನು ಕೂಡ ಉದ್ದುದ್ದಕ್ಕೇ ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಈಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೇ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆನ ಈಗ ಸೇರಿಸ್ಕೊತಾ ಇದ್ದೀನಿ. ಇನ್ನು ಈರುಳ್ಳಿನೂ ಕೂಡ ತೊಳೆದು ಕ್ಲೀನಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ಕೊಂಡು ಒಂದು 2-3 ನಿಮಿಷ ಫ್ರೈ ಆಗೋವರೆಗೂ ಬಿಟ್ಕೊತೀನಿ. ಅದು ಸ್ವಲ್ಪ ಕೆಂಪಾಗೋವರೆಗೂ ಬಿಟ್ಕೊತೀನಿ. ಕೆಂಪಾದ ತಕ್ಷಣ ಅದನ್ನು ಹುರಿತಾ ಇದ್ದೀನಿ. ಹುರಿದಾದ್ಮೇಲೆ ಇಲ್ಲಿ ನಾನು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪನ್ನ ಸೋಸ್ಬಿಟ್ಟು ಕ್ಲೀನಾಗಿ ತೊಳೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಈಗ ಅದನ್ನು ಕೂಡ ನೋಡ್ತಾ ಇರ್ಬೋದು, ಈರುಳ್ಳಿ ಕಂದಂಗಾಗಿದೆ. ಈಗ ಇದನ್ನು ಕೂಡ ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪಿನ ಪಲ್ಯ ಬೇಗನೆ ಆಗುತ್ತೆ ಅಂತ ಹೇಳ್ಬೋದು. ಯಾರಿಗಾರು ಶುಗರ್ ಕಂಟ್ರೋಲ್ ಬರಬೇಕು ಅಂದರೆ ಮೆಂತ್ಯ ಸೊಪ್ಪನ್ನ ಡೈಲಿ ಯೂಸ್ ಮಾಡಿ ಅಂತಲೇ ಹೇಳ್ತೀನಿ. ಬೇಗ ಕಂಟ್ರೋಲ್ ಬರುತ್ತೆ ಶುಗರ್ ಅಂತಲೇ ಹೇಳ್ತೀನಿ. ಹೆಲ್ತಿಗೆ ಭಾಳನೇ ಒಳ್ಳೆಯದು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪಿನ ಪಲ್ಯ. ಈಗ ಇದನ್ನು ಕೂಡ 2-3 ನಿಮಿಷ ನೀರು ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಚಿಟ್ಕಿ ಈಗ ಡ್ರೈ ಆಗಿದೆ, ಸ್ವಲ್ಪ ಚಿಟ್ಕಿಯಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ಕಾಯಿ ತುರಿನ 1 ಟೇಬಲ್ ಸ್ಪೂನಷ್ಟು ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಯಿತು, ನೋಡ್ತಾ ಇರ್ಬೋದು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಾದರೆ ಸೇರಿಸ್ಕೋಬೋದು, ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿಲ್ಲ. ಇಷ್ಟೇ ಸಿಂಪಲಾಗಿ ಮೆಂತ್ಯ ಸೊಪ್ಪು ಹಾಕಿದೆ, ಮೆಂತ್ಯ ಸೊಪ್ಪಿನ ಪಲ್ಯ. ಇನ್ನು ನನ್ನ ಪಕ್ಕದಲ್ಲಿ ಇವತ್ತು ಬೀಟ್ರೋಟ್ ಸಲಾಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಒಂದು 2-3 ನಿಮಿಷ ಚೆನ್ನಾಗಿ ಹುರ್ಕೊಂಡು ಅದನ್ನು ಸಿಪ್ಪೆ ತಗೊಂಡು ಮಧ್ಯೆ ಮಧ್ಯೆ ಪೀಸ್ ಮಾಡ್ಕೋಬೇಕು. ನಾನಿಲ್ಲಿ ಬೀಟ್ರೋಟ್ನ ಒಂದು ಮೀಡಿಯಮ್ ಸೈಜ್ ಬೀಟ್ರೋಟ್, ಅಂದರೆ ಮೀಡಿಯಮ್, ತುಂಬ ದೊಡ್ಡದಲ್ಲ, ಮೀಡಿಯಮ್ ಸೈಜ್ ಬೀಟ್ರೋಟ್ನ ಕ್ಲೀನಾಗಿ ತುರಿದು ಅದನ್ನು ಪೀಲ್ ಮಾಡಿ ತುರಿದು ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಡಯಟ್ ಮಾಡೋರಿಗಂತೂ ವೆರಿ ಯೂಸ್ಫುಲ್ ಅಂತಲೇ ಹೇಳ್ತೀನಿ. ಈಗ ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಈ ಬೀಜಗಳನ್ನ ಏನು ಬಳಸಿದ್ದೀವಿ, ಸೂರ್ಯಕಾಂತಿ ಮತ್ತು ಕುಂಬಳಕಾಯಿ ಬೀಜ. ಇದು ಮೂಳೆಗಳನ್ನ ಗಟ್ಟಿ ಮಾಡುತ್ತೆ ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಕಂಟ್ರೋಲಲ್ಲಿರುತ್ತೆ ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಫೈಬರ್, ಪ್ರೋಟೀನ್ ಜಾಸ್ತಿ ಇರೋದ್ರ ಹೇರಳವಾಗಿರೋದ್ರಿಂದ ಆದಷ್ಟು ಬೇಗ ವೆಯ್ಟ್ ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸಿಗಂತೂ ಭಾಳ ಉಪಯುಕ್ತ ಅಂತಲೇ ಹೇಳ್ಬೋದು. ಇವತ್ತಿಂದ ಧನುರ್ಮಾಸ ಪ್ರಾರಂಭವಾಗಿದೆ. ಈ ಧನುರ್ಮಾಸನ ಸರಳ ಪೂಜೆಯಿಂದ ಪ್ರಾರಂಭ ಮಾಡಿ, ಬ್ರಾಹ್ಮಿಣಿ ಮುಹೂರ್ತದಲ್ಲಿ ಪೂಜೆ ಮಾಡಿ ವಿಷ್ಣುವಿನ ಆರಾಧಿಸಬೇಕು. ನಮ್ಮ ಕರ್ಮಗಳು ಏನೇ ಇದ್ದರೂ ಕಡಿಮೆ ಆಗಿ, ನಾವು ಏನೇ ಪೂಜೆ ಪುನಸ್ಕಾರ ಮಾಡಿದ್ರು ಅದು ನಮಗೆ ಕವಚದಂತೆ ಕಾಪಾಡುತ್ತೆ ಅಂತ ಹೇಳ್ತೀನಿ. ಇನ್ನು ಇವತ್ತಿನ ವ್ಲಾಗು ಇಂಟ್ರೆಸ್ಟಿಂಗ್, ಯೂಸ್ಫುಲ್ ಅನ್ಸಿದ್ರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. Thank you for watching. Keep supporting me.